ಹರೇ ಶ್ರೀನಿವಾಸ. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ಯಾವುದೋ ಹಾಡನ್ನು ಅಪ್ಲೋಡ್ ಮಾಡಿದಾಗ ಯಾರೋ ಒಬ್ಬರು ಕಮೆಂಟಲ್ಲಿ ಕಯ್ಯ ತೋರು ಕರುಣಿಗಳರಸನೆ ಅನ್ನುವಂಥ ಹಾಡನ್ನ ಹಾಡಿ ಅಂತ ಕಮೆಂಟ್ ಹಾಕಿದರು. ಸೊ ಹಾಗಾಗಿ ಪುರಂದರದಾಸರ ರಚನೆಯ ಆ ಒಂದು ಕೃತಿ. ಕಯ್ಯ ತೋರು ಕರುಣಿಗಳರಸನೆ ಕಯ್ಯ ತೋರೋ ಕೃಷ್ಣ, ಕೈಯಲ್ಲಿ ತುಂಬ ಬೆಣ್ಣೆಯ ನಿಡುವೆನು ಕೈಯ ತೋರೋ. ಕೈಯ ತೋರು ಕರುಣಿಗಳರಸನೆ ಕೈಯ ತೋರೋ ಕೃಷ್ಣ, ಕೈಯಲ್ಲಿ ತುಂಬ ಬೆಣ್ಣೆಯ ನಿಡುವೆನು ಕೈಯ ತೋರೋ. ಅಂಗುಲಿಯೊಳು ಹೊನ್ನುಂಗುರವಿಟ್ಟ ಕೈಯ ತೋರೋ, ಅಂಗೈಯಲಿ ಧ್ವಜ ಪದ್ಮರೇಖೆಯ ಕೈಯ ತೋರೋ. ಅಂಗುಲಿಯೊಳು ಹೊನ್ನುಂಗುರವಿಟ್ಟ ಕೈಯ ತೋರೋ, ಅಂಗೈಯಲಿ ಧ್ವಜ ಪದ್ಮರೇಖೆಯ ಕೈಯ ತೋರೋ. ಶೃಂಗಾರದ ಶಂಖ ಚಕ್ರ ಪಿಡಿದ ಕೈಯ ತೋರೋ, ಶೃಂಗಾರದ ಶಂಖ ಚಕ್ರ ಪಿಡಿದ ಕೈಯ ತೋರೋ. ಅಂಗನೆಯರ ಜೊತೆ ಕೂಡಿ ಆಡಿದ ಕೈಯ ತೋರೋ ಕೃಷ್ಣ, ಅಂಗನೆಯರ ಜೊತೆ ಕೂಡಿ ಆಡಿದ ಕೈಯ ತೋರೋ ಕೃಷ್ಣ, ಕೈಯ ತೋರೋ. ಕೈಯ ತೋರೋ ಕೈಯ ತೋರೋ ಕರುಣಿಗಳರಸನೆ ಕೈಯ ತೋರೋ ಕೃಷ್ಣ, ಕೈಯಲ್ಲಿ ತುಂಬ ಬೆಣ್ಣೆಯ ನಿಡುವೆನು ಕೈಯ ತೋರೋ. ಏಕಧ್ವನಿಯಲ್ಲಿ ಕೊಳ್ಳಲನೂದಿದ ಕೈಯ ತೋರೋ, ಆ ಕಾಳಿಂಗನ ಹಿಡಿದೆಳೆದಂಥ ಕೈಯ ತೋರೋ. ಏಕಧ್ವನಿಯಲ್ಲಿ ಕೊಳ್ಳಲನೂದಿದ ಕೈಯ ತೋರೋ, ಆ ಕಾಳಿಂಗನ ಹಿಡಿದೆಳೆದಂಥ ಕೈಯ ತೋರೋ. ಆಕಾಶದ ಚಂದ್ರನ ತೋರಿದ ಕೈಯ ತೋರೋ, ಆಕಾಶದ ಚಂದ್ರನ ತೋರಿದ ಕೈಯ ತೋರೋ. ಶ್ರೀಕಾಂತ ಗುರು ಪುರಂದರ ವಿಠಲನೆ ಕೈಯ ತೋರೋ ಕೃಷ್ಣ, ಶ್ರೀಕಾಂತ ಗುರು ಪುರಂದರ ವಿಠಲನೆ ಕೈಯ ತೋರೋ ಕೃಷ್ಣ, ಕೈಯ ತೋರೋ. ಕೈಯ ತೋರೋ ಕೈಯ ತೋರೋ ಕರುಣಿಗಳರಸನೆ ಕೈಯ ತೋರೋ ಕೃಷ್ಣ, ಕೈಯಲ್ಲಿ ತುಂಬ ಬೆಣ್ಣೆಯ ನಿಡುವೆನು ಕೈಯ ತೋರೋ. ಕೈಯ ತೋರೋ ಕೈಯ ತೋರೋ ಕೈಯ ತೋರೋ.